ಹಳಿಯಾಳದಲ್ಲಿ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ 20ನೇ ವಾರ್ಷಿಕ ವರದಿ ಬಿಡುಗಡೆ ಸಮಾರಂಭ. ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆ ಆರ್.ವಿ. ದೇಶಪಾಂಡೆ ಅವರ ಕನಸಿನ ಕೂಸು ಪ್ರಸಾದ್ ದೇಶಪಾಂಡೆ. ನಿರುದ್ಯೋಗಿ ಯುವ ಜನತೆಯನ್ನು ಆರ್ಥಿಕ ಸ್ವಾವಲಂಬಿಗಳನ್ನಾಗಿಸಬೇಕೆಂಬ ಮಹತ್ವಾಕಾಂಕ್ಷಿ ಉದ್ದೇಶದಿಂದ ಆರಂಭಗೊಂಡ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯು ಆರ್.ವಿ. ದೇಶಪಾಂಡೆಯವರ ಕನಸಿನ ಕೂಸು. ದೇಶದ ಆರ್ಥಿಕತೆಗೆ ಮಾರಕ ಪರಿಣಾಮವನ್ನು ಬೀರುವ ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸಬೇಕಾದರೆ ಸ್ವಉದ್ಯೋಗ ತರಬೇತಿಗಳನ್ನು ನೀಡಿ ಯುವ ಜನತೆಯನ್ನು ಆರ್ಥಿಕ ಸ್ವಾವಲಂಬಿಗಳನ್ನಾಗಿಸುವುದೇ ಪರ್ಯಾಯ ಮಾರ್ಗ ಎಂಬುದನ್ನು ಅರಿತು ಕೆನರಾ ಬ್ಯಾಂಕ್ ಸಹಭಾಗಿತ್ವದಲ್ಲಿ ಆರಂಭವಾದ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯು ಕಳೆದ 20 ವರ್ಷಗಳಿಂದ ಅತ್ಯಂತ ಬದ್ಧತೆಯಿಂದ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದೆ ಎಂದು ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರಾದ ಪ್ರಸಾದ್ ಆರ್ ದೇಶಪಾಂಡೆ ಅವರು ಹೇಳಿದರು. ಅವರು ಇಂದು ಸೋಮವಾರ ಮಧ್ಯಾಹ್ನ 12 ಗಂಟೆಗೆ ಹಳಿಯಾಳ ಪಟ್ಟಣದಲ್ಲಿರುವ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ಸಭಾಭವನದಲ್ಲಿ ನಡೆದ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ 20ನೇ ವರ್ಷದ ವಾರ್ಷಿಕ ವರದಿ ಬಿಡುಗಡೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಿದ್ದರು. ಕಳೆದ 20 ವರ್ಷಗಳಿಂದ ಸಂಸ್ಥೆಯು ಒಟ್ಟು 25,000ಕ್ಕೂ ಹೆಚ್ಚು ನಿರುದ್ಯೋಗಿ ಯುವಜನತೆಗೆ ಸ್ವಉದ್ಯೋಗ ತರಬೇತಿಯನ್ನು ನೀಡಿದೆ. ಯುವಜನತೆಗೆ ಅನುಕೂಲಕರವಾದ ಮತ್ತು ಅವಶ್ಯವಾಗಿ ಬೇಕಾಗಿರುವ ತರಬೇತಿಗಳಿಗೆ ಆದ್ಯತೆಯನ್ನು ನೀಡಲಾಗುತ್ತಾ ಬಂದಿದೆ. ಇದರ ಜೊತೆ ಜೊತೆಯಲ್ಲಿ ಗ್ರಾಮೀಣಾಭಿವೃದ್ಧಿ ಚಟುವಟಿಕೆಗಳು ಕೂಡ ನಿರಂತರವಾಗಿ ನಡೆಯುತ್ತಿದೆ. ತರಬೇತಿ ಪಡೆದುಕೊಂಡ ಶಿಬಿರಾರ್ಥಿಗಳ ಪೈಕಿ ಶೇಕಡ 77ರಷ್ಟು ಶಿಬಿರಾರ್ಥಿಗಳು ಸ್ವಾವಲಂಬಿಗಳಾಗಿ ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದಾರೆ. ತರಬೇತಿ ಕೊಡುವುದಷ್ಟೇ ಸಂಸ್ಥೆಯ ಕೆಲಸವಲ್ಲ. ತರಬೇತಿ ಕೊಟ್ಟ ನಂತರ ತರಬೇತಿ ಪಡೆದ ಶಿಬಿರಾರ್ಥಿಗಳ ಜೊತೆ ನಿಕಟವಾದ ಹಾಗೂ ನಿರಂತರವಾದ ಸಂಪರ್ಕವನ್ನು ಇಟ್ಟುಕೊಳ್ಳುವ ಮೂಲಕ ಕಾಲಕಾಲಕ್ಕೆ ಸಹಕಾರ, ಪ್ರೋತ್ಸಾಹ ಮತ್ತು ಮಾರ್ಗದರ್ಶನವನ್ನು ನೀಡಲಾಗುತ್ತದೆ. 2023-24ರ ಅವಧಿಯಲ್ಲಿ ಒಟ್ಟು 46 ವಿವಿಧ ತರಬೇತಿಗಳನ್ನು ಆಯೋಜಿಸಿ 1223 ಯುವಕ ಯುವತಿಯರಿಗೆ ತರಬೇತಿಯನ್ನು ನೀಡಲಾಗಿದೆ. ಸಂಸ್ಥೆಯು ಹಳಿಯಾಳ, ದಾಂಡೇಲಿ, ಮುಂಡಗೋಡ, ಜೋಯಿಡಾ ತಾಲೂಕಿನಲ್ಲಿ ಒಟ್ಟು 1450 ಸ್ವಸಹಾಯ ಸಂಘಗಳನ್ನು ರಚಿಸಿ 16,500 ಮಹಿಳೆಯರನ್ನು ಸದಸ್ಯರನ್ನಾಗಿಸಿ ಆ ಎಲ್ಲ ಸದಸ್ಯರಿಗೆ ಕಾಲಕಾಲಕ್ಕೆ ಮಾಹಿತಿ, ಮಾರ್ಗದರ್ಶನ, ತರಬೇತಿಗಳನ್ನು ನೀಡುವುದರ ಮೂಲಕ ಬ್ಯಾಂಕಿನಿಂದ ಸಾಲ ಸೌಲಭ್ಯಗಳನ್ನು ಒದಗಿಸಿಕೊಡಲಾಗುತ್ತಿದೆ. ಸಂಸ್ಥೆಯ ಬೆಳವಣಿಗೆಗೆ ಹಾಗೂ ಸಂಸ್ಥೆಯ ಕಾರ್ಯಚಟುವಟಿಕೆಗಳಿಗೆ ಕೆನರಾ ಬ್ಯಾಂಕ್, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ, ಜೆಎಸ್ಡಬ್ಲ್ಯೂ ಫೌಂಡೇಶನ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ನಿಗಮ, ನಬಾರ್ಡ್ ಹೀಗೆ ಮೊದಲಾದ ಸಂಸ್ಥೆಗಳು ಸಹಕಾರ ನೀಡುತ್ತಾ ಬಂದಿರುವುದು ಸಂಸ್ಥೆಯ ಯಶಸ್ಸಿಗೆ ಬಹುಮೂಲ್ಯ ಕಾರಣವಾಗಿದೆ. ಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ಶ್ರೀ ವಿಆರ್ಡಿಎಂ ಟ್ರಸ್ಟಿನ ಆಡಳಿತಾಧಿಕಾರಿ ಪ್ರಕಾಶ್ ಪ್ರಭು, ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ಸಂಸ್ಥಾಪಕ ನಿರ್ದೇಶಕರು ಹಾಗೂ ಸಲಹೆಗಾರರಾಗಿರುವ ಅನಂತಯ್ಯ ಆಚಾರ್ ಮತ್ತು ಸಂಸ್ಥೆಯ ಸಿಬ್ಬಂದಿಗಳ ಅವಿರತ ಶ್ರಮದಿಂದಾಗಿ ಸಂಸ್ಥೆ ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಂಡು ರಾಷ್ಟ್ರಮಟ್ಟದ ಪ್ರಶಸ್ತಿಗೆ ಭಾಜನವಾಗಿರುವುದು ನಮಗೆಲ್ಲ ಹೆಮ್ಮೆ ತಂದಿದೆ ಎಂದರು. ಇಲ್ಲಿ ತರಬೇತಿ ಪಡೆದ ಶಿಬಿರಾರ್ಥಿಗಳು ಜೀವನದಲ್ಲಿ ಉನ್ನತಿ ಸಾಧಿಸುವುದರ ಜೊತೆಗೆ ಸಂಸ್ಥೆಯ ಜೊತೆ ಆಸರೆ ಸಂಘಟನೆಯ ಮೂಲಕ ಬಾಂಧವ್ಯವನ್ನು ಇಟ್ಟುಕೊಂಡಿರುವುದು ಸಂಸ್ಥೆಯು ಮತ್ತಷ್ಟು ಕ್ರಿಯಾಶೀಲವಾಗಿ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲು ಸ್ಫೂರ್ತಿಯಾಗಿದೆ ಎಂದರು. ಸಂಸ್ಥೆಯ ವಾರ್ಷಿಕ ವರದಿಯನ್ನು ಅನಾವರಣಗೊಳಿಸಿ ಮಾತನಾಡಿದ ಕೆನರಾ ಬ್ಯಾಂಕಿನ ಶಿರಸಿ ಪ್ರಾಂತೀಯ ಕಚೇರಿ ವಿಭಾಗೀಯ ವ್ಯವಸ್ಥಾಪಕರಾದ ಕಿರಣ್ ಜಗದಾಪ ಅವರು, ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ 20 ವರ್ಷಗಳ ಸುದೀರ್ಘವಾದ ಸೇವೆ ಅತ್ಯಂತ ಸಾರ್ಥಕವಾದ ಸೇವೆಯಾಗಿದೆ ಎಂದರು. ಸುಭದ್ರ ರಾಷ್ಟ್ರ ನಿರ್ಮಾಣಕ್ಕೆ ಇಂತಹ ಸಂಸ್ಥೆಗಳ ಕೊಡುಗೆ ಅಪಾರವಾಗಿದೆ. ನಿರುದ್ಯೋಗ ಎಂಬ ಜ್ವಲಂತ ಸಮಸ್ಯೆಗೆ ಸ್ವಉದ್ಯೋಗ ತರಬೇತಿಗಳನ್ನು ನೀಡಿ ಯುವಜನತೆಯನ್ನು ಆರ್ಥಿಕವಾಗಿ ಸದೃಢರನ್ನಾಗಿಸುವ ಸಂಸ್ಥೆಯ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ವಿನೀತಾ ಚೌಹಾಣ್ ಅವರು, ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯು ಯುವಜನತೆಯನ್ನು ಕೇಂದ್ರೀಕರಿಸಿಕೊಂಡು ಸ್ವಉದ್ಯೋಗ ತರಬೇತಿ ನೀಡುವುದರ ಜೊತೆಗೆ ಮಹಿಳೆಯರ ಸ್ವಸಹಾಯ ಸಂಘಗಳನ್ನು ರಚಿಸಿ ಅವರನ್ನು ಆರ್ಥಿಕವಾಗಿ ಸಮಾಜದ ಮುಖ್ಯ ವಾಹಿನಿಗೆ ತರುವ ಕಾರ್ಯ ಮಾಡುತ್ತಿರುವುದು ಅಭಿನಂದನೀಯ ಎಂದರು. ಇದೇ ಸಂದರ್ಭದಲ್ಲಿ ಅರಣ್ಯದ ಮಹತ್ವ ಹಾಗೂ ಅರಣ್ಯ ಸಂರಕ್ಷಣೆಯ ಅನಿವಾರ್ಯತೆಯನ್ನು ವಿವರಿಸಿದರು. ಲೀಡ್ ಬ್ಯಾಂಕಿನ ಜಿಲ್ಲಾ ವ್ಯವಸ್ಥಾಪಕರಾದ ಭಾರತಿ ವಸಂತಿ ಅವರು ಸಂಸ್ಥೆಯ ಕಾರ್ಯಗಳ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಮಾತನಾಡಿದರು. ಸಂಸ್ಥೆಯಿಂದ ತರಬೇತಿ ಪಡೆದು ಆರ್ಥಿಕ ಸ್ವಾವಲಂಬನಾ ಚಟುವಟಿಕೆಗಳನ್ನು ನಡೆಸಿ ಯಶಸ್ವಿ ಸ್ವಉದ್ಯೋಗಿಗಳಾದವರಿಗೆ ಹಾಗೂ ಸಂಸ್ಥೆಯ ಕಾರ್ಯಚಟುವಟಿಕೆಗಳಿಗೆ ಸದಾ ಸಹಕರಿಸುತ್ತಿರುವ ಸಹಭಾಗಿ ಸಂಸ್ಥೆಗಳ ಪರವಾಗಿ ಸಂಸ್ಥೆಯ ಅಧಿಕಾರಿಗಳಿಗೆ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ಸಂಸ್ಥಾಪಕ ನಿರ್ದೇಶಕರು ಹಾಗೂ ಸಲಹೆಗಾರರಾದ ಅನಂತಯ್ಯ ಆಚಾರ್, ಜೆಎಸ್ಡಬ್ಲ್ಯೂ ಫೌಂಡೇಶನ್ ಇದರ ಸಿಎಸ್ಆರ್ ಮುಖ್ಯಸ್ಥರಾದ ಪೆದ್ದಣ್ಣ ಬಿಡಾಳ್ ಮತ್ತು ಸಂಸ್ಥೆಯ ಕಾರ್ಯಕಾರಿ ಸಮಿತಿ ಸದಸ್ಯರಾದ ವಾಸುದೇವ ಆರ್ ದೇಶಪಾಂಡೆ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಶ್ರೀ ವಿಆರ್ಡಿಎಂ ಟ್ರಸ್ಟಿನ ಆಡಳಿತಾಧಿಕಾರಿ ಪ್ರಕಾಶ್ ಪ್ರಭು, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಘವೇಂದ್ರ ಜೆಆರ್, ಟಾಟಾ ಹಿಟಾಚಿ ಕಂಪನಿಯ ಅಧಿಕಾರಿ ಪ್ರಶಾಂತ್ ದೀಕ್ಷಿತ್, ಟಾಟಾ ಮೋಟಾರ್ಸ್ ಕಂಪನಿಯ ಅಧಿಕಾರಿ ಗುಡ್ಲೇಶ್ ಹಿರೇಮಠ್, ಜೆಸಿಬಿ ಹಿಟಾಚಿ ಕಂಪನಿಯ ಅಧಿಕಾರಿ ರಾಘವೇಂದ್ರ ನಾಡಿಗೇರ್ ಹಾಗೂ ಇನ್ನಿತರ ಸಂಸ್ಥೆಗಳ ಅಧಿಕಾರಿಗಳು, ಮುಖಂಡರು, ಗಣ್ಯರು ಹಾಗೂ ಸಂಸ್ಥೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಲಲಿತಾ ಶಿಂದೆ ಪ್ರಾರ್ಥನೆ ಗೀತೆಯನ್ನು ಹಾಡಿದರು. ಸಂಸ್ಥೆಯ ನಿರ್ದೇಶಕರಾದ ಪ್ರಶಾಂತ್ ಬಡ್ಡಿ ಸ್ವಾಗತಿಸಿ ವಾರ್ಷಿಕ ವರದಿಯನ್ನು ವಾಚಿಸಿದರು. ಸಂಸ್ಥೆಯ ಕಾರ್ಯಕಾರಿ ಸಮಿತಿಯ ಕಾರ್ಯದರ್ಶಿ ಶ್ಯಾಮ್ ಕಾಮತ್ ವಂದಿಸಿದರು. ಸಂಸ್ಥೆಯ ಉಪನ್ಯಾಸಕರಾದ ಮಹೇಶ್ ಮತ್ತು ಅಕ್ಷತಾ ಕಾರ್ಯಕ್ರಮವನ್ನು ನಿರೂಪಿಸಿದರು. ಸಂಸ್ಥೆಯ ಯೋಜನಾ ಸಂಯೋಜಕರಾದ ವಿನಾಯಕ್ ಚವ್ಹಾಣ್ ಹಾಗೂ ಸಂಗಡಿಗರು ಸಹಕರಿಸಿದರು.
ಯುವಕ ಯುವತಿ, ನಿರುದ್ಯೋಗಿ ಯುವಕ ಯುವತಿಯರಿಗೆ ನಾವು ತರಬೇತಿಯನ್ನು ನೀಡಿ, ಅದರಲ್ಲಿ 76% ಯುವಕರು ತರಬೇತಿಯ ನಂತರ ಸ್ವಂತ ಉದ್ಯಮವನ್ನು ಆರಂಭಿಸಿದ್ದಾರೆ ಅಂತ ಹೇಳಿದ್ರೆ ಹೆಮ್ಮೆ ಅನಿಸುತ್ತದೆ.
ಹಾಗೆ 2023-24ರಲ್ಲಿ 46 ವಿವಿಧ ತರಬೇತಿಗಳನ್ನು ಆಯೋಜಿಸಿ 1223 ಯುವಕ ಯುವತಿಯರಿಗೆ ತರಬೇತಿಯನ್ನು ನೀಡಿದ್ದೇವೆ. ಅದರಲ್ಲಿ 7 ಕೃಷಿ ಸಂಬಂಧಿತ ತರಬೇತಿ 187 ಯುವಕರಿಗೆ, 5 ಉತ್ಪಾದನಾ ಸಂಬಂಧಿತ ತರಬೇತಿ 149 ಯುವಕ ಹಾಗೂ ಯುವತಿಯರಿಗೆ, 7 ಸೇವಾ ಸಂಬಂಧಿತ ತರಬೇತಿಯಲ್ಲಿ 311 ಯುವಕ ಯುವತಿಯರಿಗೆ ಹಾಗೂ 7 ವ್ಯಾಪಾರ ಸಂಬಂಧಿತ ಸಾಮಾನ್ಯ ಉದ್ಯಮಶೀಲತಾ ತರಬೇತಿಯಲ್ಲಿ 226 ಯುವಕ ಯುವತಿಯರಿಗೆ ತರಬೇತಿಯನ್ನು ನೀಡಿದ್ದೇವೆ. ಇದಲ್ಲದೆ ಈ ವರ್ಷದ ಒಟ್ಟು ತರಬೇತಿಗಳಲ್ಲಿ 30 ವಿವಿಧ ತರಬೇತಿಗಳನ್ನು ಭಾರತ ಸರ್ಕಾರದ NRLM ಯೋಜನೆಯ ಮೂಲಕ ಆಯೋಜಿಸಿ 843 ಯುವಕರಿಗೆ ತರಬೇತಿಯನ್ನು ನೀಡಿದ್ದೇವೆ. ಇದಲ್ಲದೆ ನಾವು JSW foundation Toranagallu ಇವರ ಪ್ರಾಯೋಜಕತ್ವದಲ್ಲಿ 11 ವಿವಿಧ ಕೌಶಲ್ಯ ತರಬೇತಿಗಳನ್ನು ಆಯೋಜಿಸಿ ಒಟ್ಟು 311 ಯುವಕರಿಗೆ ತರಬೇತಿಯನ್ನು ನೀಡಲಾಗಿದೆ. ಹಾಗೂ 11 ಕೃಷಿ ಸಂಬಂಧಿತ ತರಬೇತಿಗಳನ್ನು ಆಯೋಜಿಸಿ ಒಟ್ಟು 553 ರೈತರಿಗೆ ತರಬೇತಿಯನ್ನು ಮತ್ತು 40 ಕೃಷಿ ಹೊಂಡಗಳನ್ನು ನಿರ್ಮಿಸಲಾಗಿದೆ. ಇವರು ಸಂಸ್ಥೆಗೆ ಅಡ್ವಾನ್ಸ್ಡ್ ಬ್ಯೂಟಿ ಪಾರ್ಲರ್ ಲ್ಯಾಬ್ಗೆ ಬೇಕಾದ ವಿಶೇಷ ಪರಿಕರ ಹಾಗೂ ಪೀಠೋಪಕರಣಗಳನ್ನು ಸಹ ನೀಡಿರುತ್ತಾರೆ. ಹಾಗೆ West Coast Paper Mill Dandeli ಇವರ ಪ್ರಾಯೋಜಕತ್ವದಲ್ಲಿ ಈ ವರ್ಷ 4 ಹೊಲಿಗೆ ತರಬೇತಿಗಳನ್ನು ಆಯೋಜಿಸಿ 100 ಯುವತಿಯರಿಗೆ ತರಬೇತಿಯನ್ನು ನೀಡಿದ್ದೇವೆ. 2023-24ರಲ್ಲಿ ತರಬೇತಿ ಪಡೆದ ಎಲ್ಲಾ ಯುವತಿಯರಿಗೆ ಉಚಿತ ಹೊಲಿಗೆ ಯಂತ್ರಗಳನ್ನು ಇವರು ನೀಡಿರುತ್ತಾರೆ. ಇದಲ್ಲದೆ 2 JCB operator ತರಬೇತಿಗಳನ್ನು ಪ್ರಾಯೋಜಿಸಿ 38 ಯುವಕರಿಗೆ ತರಬೇತಿಯನ್ನು ನೀಡಲಾಗಿದೆ. Tata Hitachi Construction Machinery Private Limited Dharwad ಇವರು 5 ಹೊಲಿಗೆ ತರಬೇತಿಗಳನ್ನು ಪ್ರಾಯೋಜಿಸಿ 135 ಮಹಿಳೆಯರಿಗೆ ನೆರವಾಗಿದ್ದಾರೆ. ಹಾಗೂ ರೈತರಿಗೆ ಅನುಕೂಲವಾಗುವಂತೆ 20 ಕೃಷಿ ಹೊಂಡಗಳನ್ನು 4 ಹಳ್ಳಿಗಳಲ್ಲಿ ಕೆರೆಯನ್ನು ಹೂಳೆತ್ತಿ ರೈತರಿಗೆ ನೆರವನ್ನು ನೀಡಿದ್ದಾರೆ. ಹಾಗೆಯೇ ಟಾಟಾ ಮೋಟಾರ್ಸ್ ಲಿಮಿಟೆಡ್ ಧಾರವಾಡ ಇವರು ದಾಂಡೇಲಿಯಲ್ಲಿ ಲಘು ವಾಹನ ಚಾಲನಾ ತರಬೇತಿ ಕೇಂದ್ರವನ್ನು ನಿರ್ಮಿಸಲು ಹೊಸ ವಾಹನ ಹಾಗೂ ಸಿಮ್ಯುಲೇಟರ್ ಅನ್ನು ನೀಡಿ ಸಹಕರಿಸಿದ್ದಾರೆ. ಅಲ್ಲದೆ ಈ ವರ್ಷ 3 ಹೊಲಿಗೆ ತರಬೇತಿಗಳನ್ನು ಪ್ರಾಯೋಜಿಸಿ 120 ಮಹಿಳೆಯರಿಗೆ ತರಬೇತಿಯನ್ನು ನೀಡಲು ಸಹಕರಿಸಿದ್ದಾರೆ. ಹಾಗೆ ಖಾದಿ ಮತ್ತು ಗ್ರಾಮೀಣ ಕೈಗಾರಿಕಾ ಆಯೋಗ ಈ ಸಂಸ್ಥೆಯು ಈ ವರ್ಷ ವಿಶೇಷವಾಗಿ ಒಂದು ವೇಸ್ಟ್ ವುಡ್ ಕ್ರಾಫ್ಟ್ಸ್ ತರಬೇತಿಯನ್ನು ಪ್ರಾಯೋಜಿಸಿ 20 ಜನ ಯುವಕರನ್ನು ಕೌಶಲ್ಯ ಭರಿತರನ್ನಾಗಿ ಮಾಡಿದೆ. ಹಾಗೂ ಜೇನು ಸಾಕಾಣಿಕೆ ಬಗ್ಗೆ ಒಂದು ಅರಿವು ಕಾರ್ಯಕ್ರಮ ಮತ್ತು 20 ಮಹಿಳೆಯರಿಗೆ ಅಗರಬತ್ತಿ ತಯಾರಿಕೆ ಯಂತ್ರಗಳನ್ನು ಉಚಿತವಾಗಿ ನೀಡಲಾಗಿದೆ. ರಾಷ್ಟ್ರೀಯ ಕೃಷಿ ಹಾಗೂ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಬಾರ್ಡ್ ಇವರ ಪ್ರಾಯೋಜಕತ್ವದಲ್ಲಿ ಪ್ರಥಮ ಬಾರಿಗೆ ಬಹಳಷ್ಟು ಬೇಡಿಕೆ ಇರುವ ಸೋಲಾರ್ ಟೆಕ್ನಿಷಿಯನ್ ತರಬೇತಿಯನ್ನು ಸಹ ನಾವು ಆಯೋಜಿಸಿದ್ದೇವೆ. ಹಾಗೆ ವಿವಾ ಟೊಯೋಟಾ ಬೆಂಗಳೂರು ಇವರ ಪ್ರಾಯೋಜಕತ್ವದಲ್ಲಿ ಸಂಸ್ಥೆಯಲ್ಲಿ ತರಬೇತಿ ಪಡೆದು ಸ್ವ ಉದ್ಯೋಗದಲ್ಲಿ ನಿರತರಾದವರಿಗೆ ಉನ್ನತ ಕೌಶಲ್ಯದ 10 ದಿನಗಳ ಮೊಬೈಲ್ ರಿಪೇರಿ ತರಬೇತಿಯನ್ನು ಸಹ ನಾವು ನೀಡಿರುತ್ತೇವೆ. ಹಾಗೆ ನಾವು ಸ್ವ ಉದ್ಯೋಗ ಜೊತೆ
Bank and B.R. Deshpande Memorial Trust to generate the and create the entrepreneurships at rural level. That is the main important. All your maximum people are getting the educations at metro level, even semi-urban area. Now it is the time to penetrate the education to rural level. If the rural development is there, then our economy will develop very fast.
Now, everywhere government main aim is to penetrate up to rural level. That is the main aim of our government, and that is supported by that V.R. Deshpande and Canara Bank, that is supporting to that national aim. Then I think this is 20 years now that RSETI is completing. That is the great job done by Canara Bank and V.R. Deshpande Memorial Trust. Maximum more than 20,000 people are there educated and trained, well trained. And it is happy to say that 76% of them are settled. Means they have done, entrepreneurs are, they have started. That is the main thing. Because in other area I am seeing that less than 50% or 40% entrepreneurship started. Now I request that even Prashant sir also, whenever we are training the people, ensure whether they are linked, credit linkage is there. Otherwise, if the people are trained from this RSETI and they approach to various banks, banks are some taking cautions while financing these people. That should be ensured by that our RSETI also, they are linked to credit linkage from the banks. Then and Canara Bank, we expect some CSR funds from training these students also. That is, we are expecting from the corporate sector also. I am very happy <laughs> to be here to publish that annual report here with that great dignitaries. Thank you. Thank you.
ಮಾಡ್ತೀನಿ ಅವ್ರ ವರ್ಕ್ ಅನ್ನ. ಯಾಕಂದ್ರೆ ಇದು ಒಂದು ತಮ್ಮ ಕಾಲಲ್ಲಿ ನಿಂತ್ಕೊಂಡು ಸಾಹಸನ ಮಾಡಿ ನೆಕ್ಸ್ಟ್ ನೀವು ತಮ್ಮ ಬದುಕನ್ನ ಸಹಜವಾಗಿ ಬದುಕಬಹುದು ಅಂತ ಇದು ಒಂದು ನಿಮ್ಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಸೊ ಟ್ರೈನಿಂಗ್ ಕೊಟ್ಟು ನೀವು ನಿಮ್ ಲೈಫ್ ಅಲ್ಲಿ ತಾವು ಸ್ವಂತ ಮಾಡ್ಕೊಂಡು ಒಂದು ಜೀವನನ ಮಾಡಬಹುದು ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಎಂಟರ್ಪ್ರಿನರ್ಶಿಪ್ ಅಲ್ಲಿ ಹಿಂಗೆ ಬಹಳ ಎಜುಕೇಟೆಡ್ ಎಲ್ಲ ಬರೋದಿಲ್ಲ ಅನ್ಕೊಂಡಿರ್ತೇನೆ. ಯಾರು ಎಜುಕೇಟೆಡ್ ಜಾಸ್ತಿ ಇಲ್ಲ ಅವರು ಬಂದಿರ್ತಾರೆ ಇಲ್ಲಿ. ಪ್ಲಸ್ ಯಾರ ಹತ್ರ ಜಮೀನ್ ಇರಲ್ಲ ಅವರು ಬಂದಿರ್ತಾರೆ, ಯಾರು ಬಡತನ ಇರುತ್ತೆ ಅವರು ಬಂದಿರ್ತಾರೆ. ನೆಕ್ಸ್ಟ್ ಏನಂದ್ರೆ ಲೈಕ್ ಏನೋ ಪರಿಸ್ಥಿತಿ ಚೆನ್ನಾಗಿರಲ್ಲ, ಅದಕ್ಕೆ ಬರಬೇಕು ಅಂತ ಆ ತರ ಬಂದಿರ್ತಾರೆ. ಸೊ ಇದು ಒಳ್ಳೆ ಅಪಾರ್ಚುನಿಟಿ ಇದೆ ನಿಮ್ಗೆ ಎಲ್ಲರಿಗೂ ಒಂದು ಕಲೀಲಿಕ್ಕೆ. ಇವನ್ ಪುರುಷರಿಗೂ ಕೂಡ ಇದು ಒಳ್ಳೆ ಅಪಾರ್ಚುನಿಟಿ ಇದೆ. ಸೊ ಹೀಗಾಗಿ ತಾವು ತಮ್ಮ ಏನ್ ಕಲಿತಾ ಇದ್ದೀರಿ ಅದನ್ನ ಕಲ್ತು ಬಿಟ್ಟು ತಮ್ಮ ಸ್ವಂತ ಜೀವನದಲ್ಲಿ ಅದನ್ನ ಬೆಳೆಸಿ ಮುಂದೆ ಸಾಗಿಸಿ ಅಂತ ನಾನು ಹೇಳ್ತಾ.
ಇಲ್ಲೇ ಯಾರ್ಯಾರು ಕೋರ್ಸ್ ಮಾಡ್ಕೊಂಡಿದಾರೋ ಅವ್ರಿಗೆಲ್ಲ ಒಳ್ಳೆ ಉದ್ಯೋಗಕ್ಕೆ ಸ್ವಯಂ ಉದ್ಯೋಗ ಸಂಸ್ಥೆಗಳು ಸಾಲ ಕೂಡ ಕೊಡಕ್ಕೆ ನಮ್ಮ ಬ್ಯಾಂಕ್ ಮುಂದುವರೆದಿದೆ. ಆಮೇಲೆ ಈಗ ಕೇಂದ್ರ ಕರ್ನಾಟಕ ಗೌರ್ಮೆಂಟ್ ಅವರು ಜನಸುರಕ್ಷಾ ಕ್ಯಾಂಪೇನ್ ಅಂತ ಮಾಡ್ತಾ ಇದ್ದಾರೆ, ಆಂದೋಲನ. ಇದು 18 ಜೂನ್ ಇಂದ 30 ಸೆಪ್ಟೆಂಬರ್ ವರೆಗೂ ಇದೆ. ಯಾರ್ಯಾರ್ದು PMJJBY, PMSBY ಮತ್ತೆ APY accounts ಇಲ್ವೋ, ದಯವಿಟ್ಟು ಅವರೆಲ್ಲ ಅಕೌಂಟನ್ನ ಓಪನ್ ಮಾಡಬೇಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಆಮೇಲೆ ಇದರಲ್ಲಿ ಈವನ್ SHG ಗುಂಪುಗಳಿಗೂ ಒಳ್ಳೆ ಸಾಲದ ಸೌಲಭ್ಯಗಳು ಇದೆ. ಆಮೇಲೆ ಅವ್ರಿಗೂ SHG ಕವರೇಜ್ಗೂ ಇದು ಗೌರ್ಮೆಂಟ್ ಇಂದ ತುಂಬಾ ಸಪೋರ್ಟ್ ಇದೆ. ನಿಮ್ಗೆ 3% ಕನ್ಸೆಷನ್ ಕೂಡ ಸಿಗ್ತದೆ ಲೋನ್ ತಗೊಂಡ್ರೆ. ಆಮೇಲೆ PMFMI ಸ್ಕೀಮಲ್ಲಿ ಅಗ್ರಿಕಲ್ಚರ್ ಪ್ರೊಡಕ್ಷನ್ಗೆ ಯಾವ್ದಾದ್ರು ಇದ್ರೆ ಅದು ಕೆನರಾ ಬ್ಯಾಂಕಲ್ಲಿ ತುಂಬಾ ಪ್ರಯಾರಿಟಿ ಕೊಡ್ತಾ ಇದೀವಿ ನಾವು ಸಾಲ ಕೊಡ್ಲಿಕ್ಕೆ. ಇದ್ರಲ್ಲಿ ನಿಮ್ಗೆ CGTMSE ಕೂಡ ಗೌರ್ಮೆಂಟೇ ಕವರ್ ಮಾಡುತ್ತೆ ಮತ್ತೆ ಯಾವುದೇ ತರ ಸೆಕ್ಯೂರಿಟಿ ಕೊಡ್ಬೇಕಾಗಿಲ್ಲ. 3 ಕೋಟಿವರೆಗೂ ಸಾಲದ ಸೌಲಭ್ಯ ಸಿಗತ್ತೆ.
ಅಂತ ನಮ್ಗೆ ಪೂರ್ಣ ವಿಶ್ವಾಸ ಇದೆ. Transforming villages, transforming lives, transforming the nation. ಈ ಕನಸನ್ನ ನನಸು ಮಾಡಲಿಕ್ಕೆ ಒಂದೇ ಒಂದು ವ್ಯಕ್ತಿ ಈ ಕನಸನ್ನ ಕಂಡಿದ್ದು 25 ವರ್ಷದ ಹಿಂದೆ, ಸನ್ಮಾನ್ಯ ನಮ್ಮ ಟ್ರಸ್ಟಿನ ಚೇರ್ಮನ್ರು ಅಂಡ್ ಸ್ಟೇಟ್ಸ್ಮನ್ ಶ್ರೀ ಆರ್.ವಿ. ದೇಶಪಾಂಡೆ ಅವರು. ತಮ್ಮ ವಕೀಲರಾಗಿ, ನಮ್ಮ ಅಜ್ಜ ಅವರು, ನಮ್ಮ ಪ್ರೀತಿಯ ಅಜ್ಜ ಅವರು ವಕೀಲರಾಗಿದ್ರು. ಅಂಡ್ ನಮ್ಗೆ, ನಮ್ಮ ಫ್ಯಾಮಿಲಿಗೆ, ನನಗೆ ನಮ್ಮ ಅಜ್ಜ ಅವರು is inspiration. ಮತ್ತೆ ಅವರ ಒಂದು ಮೆಮರಿಯಲ್ಲಿ, ನಮ್ಮ ಅಜ್ಜಿ ಶ್ರೀಮತಿ ವಿಮಲಾಬಾಯಿ ದೇಶಪಾಂಡೆ ಅವರ ಒಂದು ಮೆಮರಿಯಲ್ಲಿ ಸನ್ಮಾನ್ಯ ಶ್ರೀ ಆರ್.ವಿ. ದೇಶಪಾಂಡೆ ಅವರು ಕೆನರಾ ಬ್ಯಾಂಕಿನ ಒಂದು ಪ್ರೋತ್ಸಾಹದಿಂದ ಮತ್ತೆ ನಮ್ಮ ಇನ್ಫೋಸಿಸ್ ಫೌಂಡೇಶನ್, ಇನ್ಫೋಸಿನ ಶ್ರೀಮತಿ ಸುಧಾಮೂರ್ತಿ ಅವರು, ನಾರಾಯಣ ಮೂರ್ತಿ ಅವರು, ಮೋಹನ್ ದಾಸ್ ಪೈ ಅವರು, ICICI ಬ್ಯಾಂಕಿನ ಕೆ.ವಿ. ಕಾಮತ್ ಅವರು, ಇವರೆಲ್ಲ ನಮ್ಮ ಡಾಕ್ಟರ್ ವೀರೇಂದ್ರ ಹೆಗ್ಡೆಜಿ ಅವರು, ಪ್ರತಿಯೊಬ್ಬರ ಒಂದು ಪ್ರೋತ್ಸಾಹದಿಂದ ಒಂದು ಕನಸನ್ನ ನೋಡಿ ಈ ಒಂದು ಅವಾಗ ಅವರ ಜೊತೆಯಲ್ಲಿ ಇದ್ದಿದ್ದು ಪ್ರಕಾಶ್ ಪ್ರಭು ಅವರು ಮತ್ತೆ ಅನಂತಯ್ಯ ಆಚಾರ್. ಇವತ್ತು 20 ವರ್ಷದಲ್ಲಿ ನಾವು ಈ ದೇಶದ ಒಂದು ಅತ್ಯುತ್ತಮ ಆರ್ಸೆಟಿ ಅಂತ ಹೆಸರು ಪಡ್ಕೊಂಡಿದ್ದೀವಿ. ಅದಕ್ಕೆ ಎಲ್ರಿಗೂ, ನಿಮ್ಮೆಲ್ರಿಗೂ, ನಮ್ಮ ಸ್ಟಾಫ್ ಮೆಂಬರ್ಸ್ ಎಲ್ರಿಗೂ ಒಂದು ಅಭಿನಂದನೆಯನ್ನ ಮೊದಲು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಗೌರವಾನ್ವಿತ ಅತಿಥಿಗಳು, ಆಮಂತ್ರಿತರು, 100% credit link, because if the eligible trainees get credit linkage, then only we will be a robust nation. And from ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ, we are strengthening all the SOPs, including ಅವ್ರದ್ದು ಸಿಬಿಲ್ ಸ್ಕೋರ್ ಇರ್ಬೋದು, ಫೈನಾನ್ಷಿಯಲ್ ಲಿಟ್ರಸಿ ಇರ್ಬೋದು. ಯಾಕಂದ್ರೆ ಸಾಲ ತಗೊಂಡ್ರೆ ಸಾಲ ತೀರಿಸ್ಬೇಕು, ಇಲ್ಲಂದ್ರೆ ಸಾಲ ತಗೊಳ್ಳಿಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಸಾಲ ಇದು ನಮ್ಗೆ ಸಿಗ್ತಾ ಇರೋದು ನಮ್ಮೆಲ್ಲ ಸೇವಿಂಗ್ಸ್ ಏನು ಬ್ಯಾಂಕ್ ಅಲ್ಲಿ ಡೆಪಾಸಿಟ್ ನಾವು ಮಾಡ್ತೀವಿ, ಪ್ರತಿಯೊಬ್ಬರ ಒಂದು ಸೇವಿಂಗ್ಸ್ ಇಂದ ಬ್ಯಾಂಕ್ ಅವರು ಲೆಂಡಿಂಗ್ ಮಾಡ್ತಾರೆ. ಆದ್ರೆ ಆ ಲೆಂಡಿಂಗ್ ಅನ್ನ ನಾವು ತಗೊಂಡ್ರೆ ನಾವು ಅದನ್ನ ವಾಪಸ್ಸು ಇನ್ಸ್ಟಾಲ್ಮೆಂಟ್ ಅಲ್ಲಿ ನಾವು ತುಂಬಬೇಕು. ನಾವು ವಿಕಸಿತ್ ಭಾರತ್ ಈ ಒಂದು ದೂರದೃಷ್ಟಿಯಲ್ಲಿ ಎಲ್ಲರೂ ಸಹಭಾಗಿಯಾಗಿ ಕೆಲಸ ಮಾಡಬೇಕು. ಯಾಕಂದ್ರೆ ಇದು ಬರೇ ಸರ್ಕಾರದ ಕೆಲಸ ಅಲ್ಲ, ಇದು ಬರೇ ನಮ್ಮೆಲ್ಲರ ಕೆಲಸ. ಯಾಕಂದ್ರೆ ದೇಶದ ಒಂದು ಅಭಿವೃದ್ಧಿಯಲ್ಲಿ ನಾವು ಸೆಲ್ಫ್ಲೆಸ್ ಆಗಿ ಡೆಡಿಕೇಶನ್ ಮಾಡಿದ್ರೇನೆ ದೇಶ ಮುಂದೆ ಬರ್ತದೆ. ಅದಕ್ಕೆ we will also assure you that all the trainees, we will educate them, but we also request all the bankers to support our trainees and to put our ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ in the fast track. ಪಾಲ್ಗೊಳ್ಳಲು ಸಹಾಯ ಆಗುವಂತ ಕೋರ್ಸ್ಗಳನ್ನ ಮತ್ತೆ ಇನೋವೇಟಿವ್ ಪ್ರೋಗ್ರಾಮ್ಸ್ ಗಳನ್ನ ನಾವು ಮಾಡ್ಬೇಕಂತ ನಮ್ದು ಭಾರತ ಮತ್ತು ರಾಜ್ಯ ಸರ್ಕಾರದಲ್ಲಿ ನಾವು ಮನವಿಯನ್ನ ಮಾಡುತ್ತೇವೆ. ತರಬೇತಿ ಪಡೆದ ಯುವಕ ಯುವತಿಯರನ್ನು ಉದ್ಯಮರನ್ನು ಆರಂಭಿಸಲು ಸ್ಟಾರ್ಟ್ಅಪ್ ಮಾಹಿತಿ ಗಾಲ ಅವಶ್ಯಕತೆ ಇದೆ.